ನಮಸ್ಕಾರ ಸ್ನೇಹಿತರೆ, HKTV Kannada channel ವೀಕ್ಷಕರಿಗೆ ಪ್ರೀತಿಯ ಸ್ವಾಗತ. ಈ ವಿಡಿಯೋದಲ್ಲಿ ಮೇಷರಾಶಿಯವರ 2026ರ ಸಂಪೂರ್ಣ ರಾಶಿ ಭವಿಷ್ಯ, ಗ್ರಹಗಳ ಗೋಚಾರ ಫಲ ಯಾವ ಥರ ಇರುತ್ತೆ, ಆರೋಗ್ಯ, ಹಣಕಾಸು, ವೃತ್ತಿ, ಪ್ರೇಮ ಸಂಬಂಧ, ಬಂಧು, ಕುಟುಂಬ, ಶಿಕ್ಷಣ, ವ್ಯಾಪಾರ ಮತ್ತು ವ್ಯವಹಾರದ ಮೇಲೆ ನೀಡಲಾಗಿರುವ ಮೇಷರಾಶಿಯವರ 2025ರಲ್ಲಿ ಇಂಚಿಂಚಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇವೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಮೇಷರಾಶಿಯವರ 2025ರ ಸಂಪೂರ್ಣ ರಾಶಿ ಭವಿಷ್ಯವನ್ನು ನೋಡೋಕೆ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೂ ಮಹಾಶಿವನ ಆಶೀರ್ವಾದ ನಿಮ್ಮ ಮತ್ತು ನಿಮ್ಮ ಕುಟುಂಬದವರ ಮೇಲೆ ಸದಾ ಇರಬೇಕಂತ ಬಯಸಿದವರು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡದೆ ಮರಿಬೇಡಿ. ಮೇಷರಾಶಿಯವರಿಗೆ 2026ರಲ್ಲಿ ನಿರ್ಧಾರಶೀಲತೆ, ಕಠಿಣ ಪರಿಶ್ರಮ ಮತ್ತು ಸತತ ಪ್ರಯತ್ನಗಳ ಫಲವನ್ನು ಪಡೆದುಕೊಳ್ಳುವ ವರ್ಷ. ಮೇಲ್ವಿಚಾರಕರು ಮತ್ತು ಜವಾಬ್ದಾರಿಗಳನ್ನು ಹೆಚ್ಚು ಮಾಡಬಹುದು. ಅದಕ್ಕಾಗಿ ನಿರ್ವಹಣೆ ಮತ್ತು ತಾಳ್ಮೆ ಮುಖ್ಯವಾಗಿರುತ್ತದೆ. ಗ್ರಹಗಳ ಆಧಾರಿತ ಮೂಲಭೂತ ಪ್ರಭಾವ ಹೇಗಿರುತ್ತೆ ಅಂದರೆ, ಮಂಗಳ ಗ್ರಹ ಮೇಷರಾಶಿಯ ಸ್ವಾಮಿ ನಿಮ್ಮ ಹಠ, ಧೈರ್ಯ ಮತ್ತು ತುರ್ತು ಕ್ರಮಕೌಶಲ್ಯಗಳನ್ನು ಚಾಲನೆ ಮಾಡಲಾಗಿದೆ. ಪರಿಣಾಮವಾಗಿ ಅಧಿಕಾರ ವೃದ್ಧಿ, ಉದ್ಯಮದಲ್ಲಿ ತ್ವರಿತ ನಿರ್ಧಾರಗಳು, ಆದರೆ ಅತಿಯಾದ ಆಕ್ರಮಣಶೀಲತೆ ಸಾಧ್ಯತೆ ಇರುತ್ತದೆ. ಶನಿ ಶ್ರದ್ಧಾ, ಹೊಣೆಗಾರಿಕೆ, ಪರಿಶ್ರಮಕ್ಕೆ ಸಂಬಂಧಿಸಿದ ಗ್ರಹ. ಶನಿ ಸಂಕಷ್ಟದ ಮೂಲಕ ಶಕ್ತಿ ಕೊಡುತ್ತದೆ. ಕೆಲವರಿಗೆ ನಿರಾಶೆ, ಆದರೆ ಪ್ರಸ್ತುತ ಸ್ಥಿತಿಗೆ ಮಾನ್ಯತೆ ಪಡೆಯಬಹುದು. ಗುರು ವಿಸ್ತರಣೆ, ಆಶೀರ್ವಾದ, ಶುಭ ಘಟಕ. ಇದು ನಿಮ್ಮ ಬೆಳವಣಿಗೆ ಸಹಾಯಕ. ವಿಶೇಷವಾಗಿ ಹಣಕಾಸು ಮತ್ತು ಜ್ಞಾನ ಕ್ಷೇತ್ರದಲ್ಲಿ ಹೆಚ್ಚು ಗಮನಾರ್ಹವಾಗಿರುತ್ತದೆ. ಹಾಗೂ ರಾಹು ಮತ್ತು ಕೇತು ಅಸಾಮಾನ್ಯ ಬದಲಾವಣೆಗಳು, ಆಕಸ್ಮಿಕ ಅವಕಾಶಗಳ ಸೂಚನೆ, ಕಾಮನೀಯ ಅನಿರೀಕ್ಷಿತ ಅನುಭವಗಳು ಸಾಧ್ಯತೆ ಇರುತ್ತದೆ. ಹಾಗೂ ಶುಕ್ರ ಗ್ರಹ ಪ್ರೇಮ, ಹಣಕಾಸು, ಸೌಂದರ್ಯಕ್ಕೆ ಸಂಬಂಧಿಸಿದ ಈ ಗ್ರಹವಾಗಿದೆ. ಶಾಸ್ತ್ರಾನುಸಾರ ಪ್ರಭಾವ ನಿಮ್ಮ ವೈಯಕ್ತಿಕ ಜೀವನ ಮತ್ತು ಆರ್ಥಿಕ ವಿನ್ಯಾಸದಲ್ಲಿ ಸುಭದ್ರತೆ ತರುವ ಸಾಧ್ಯತೆ ಇದೆ. ಹಾಗೂ 2026ರಲ್ಲಿ ಮೇಷರಾಶಿಯವರ ದೈಹಿಕ ಆರೋಗ್ಯ, ಮಾನಸಿಕ ಹೇಗೆ ಥರ ಇರುತ್ತಂದರೆ, ಮುಖ್ಯವಾಗಿ ಗಮನವಾಗಿ ತೂಕ ನಿಲ್ಲುವಿಕೆ, ಮೂಳೆ ಮುಂಭಾಗದ ಗಾಯ, ತಲೆನೋವು, ನಿದ್ರೆ ಸಮಸ್ಯೆಗಳಿಗೆ ಸಂಭಾವನೆ ಇರುತ್ತದೆ. ವರ್ಷದ ಮೊದಲಾರ್ಧದಲ್ಲಿ ಕೆಲವು ಸಣ್ಣ ಆರೋಗ್ಯದ ತೊಂದರೆಗಳು ಆಗಬಹುದು. ಮಧ್ಯರಾಶಿಯಲ್ಲಿ ಶಕ್ತಿ ಸುಧಾರಣೆಯಾಗುತ್ತದೆ. ಸಲಹೆಗಳು: ನಿಯಮಿತ ವ್ಯಾಯಾಮ, ವಿಶ್ರಾಂತಿ, ತಳಿರು ಆಹಾರ, ಪ್ರವೃತ್ತಿಯನ್ನು ತಡೆಯಿರಿ. ಮನಸ್ಸಿನ ಒತ್ತಡ ಕಡಿಮೆ ಮಾಡಲು ಧ್ಯಾನ, ಪ್ರಾಣಾಯಾಮ ಗ್ರಹಿಸಿ ಮತ್ತು ಆಯುರ್ವೇದ ಉಪಾಯವಾಗಿ ನರಮೃದು ಆಯಿಲ್ಗಳು, ಹಾಲಿನ ಉತ್ಪನ್ನಗಳ ನಿಯಂತ್ರಣ. ಆದರೆ ವೈದ್ಯರನ್ನು ತಕ್ಷಣ ಭೇಟಿ ಮಾಡಬೇಕು ಎಂದರೆ ಹಿಂಜರಿಯಬೇಡಿ. ಹಾಗೂ ಮೇಷರಾಶಿಯವರ ಹಣಕಾಸಿನ ಸ್ಥಿತಿ ಯಾವ ಥರ ಇರುತ್ತೆ ಅಂದರೆ, ಸುಧಾರಣಾ ಸ್ಥಿರತೆ, ಆದರೂ ಅನಿರೀಕ್ಷಿತ ಖರ್ಚುಗಳ ಸಾಧ್ಯತೆ ಇರುತ್ತದೆ. ನಿಧಿ ಹೂಡಿಕೆಯಾಗಬೇಕಾದರೆ ಜಾಣ್ಮೆಯಿಂದ ಆಯ್ಕೆ ಮಾಡಿ. ಕಠಿಣ ಪರಿಶ್ರಮ ಮತ್ತು ಹೊಸ ಯೋಜನೆಗಳ ಮೂಲಕ ಆದಾಯ ಹೆಚ್ಚಾಗುವ ಸಾಧ್ಯತೆ ಇದೆ. ಕೆಲಸದ ಸ್ಥಳದಲ್ಲಿ ಪ್ರೋತ್ಸಾಹ, ಪ್ರಮೋಷನ್ ಸಾಧ್ಯತೆ ಇರುತ್ತದೆ. ಇಮರ್ಜೆನ್ಸಿ ಫಂಡ್ ಸ್ಥಾಪನೆ ಮಾಡಿ. ಬೃಹತ್ ಹೂಡಿಕೆಗಳ ಹಿಂದೆ ಪೂರ್ಣ ಸಂಶೋಧನೆ ಸಾಲಪತ್ರದ ಪುನರ್ ವಿಚಾರಣೆ ಮಾಡಬೇಕಾಗುತ್ತದೆ. ಗುರು ಪ್ರಭಾವ ಬಲವಾಗಿರುವುದು. ವಿದ್ಯಾ ಅಥವಾ ಕೌಶಲ್ಯಾಭಿವೃದ್ಧಿಯನ್ನು ಹೂಡಿಕೆ ಮಾಡಿ, ಉತ್ತಮ ಫಲವಾಗಿರುತ್ತದೆ. ಹಾಗೂ ವೃತ್ತಿ ಮತ್ತು ಉದ್ಯೋಗ ಯಾವ ಥರ ಇರುತ್ತೆ ಅಂದರೆ, ಮೇಷರಾಶಿಯವರಿಗೆ 2026ರಲ್ಲಿ ಹೊಸ ಜವಾಬ್ದಾರಿಗಳು, ಪ್ರಾಜೆಕ್ಟ್ಗಳು ಮನೆಯಲ್ಲಿ ಬಹುಮಾನ ನೀಡುತ್ತವೆ. ಕೆಲಸದ ಒತ್ತಡ ಹೆಚ್ಚಾಗಬಹುದು. ಆದರೂ ನಿರ್ವಹಣಾ ಕೌಶಲ್ಯ ಮತ್ತು ಸಹಕಾರದಿಂದ ಯಶಸ್ಸು ಸಿಗುತ್ತದೆ. ವ್ಯಾಪಾರದ ವಿಸ್ತರಣೆಗೆ ಅವಕಾಶಗಳು, ವಿಶೇಷವಾಗಿ ಮಾರ್ಕೆಟಿಂಗ್ ಮತ್ತು ಗ್ರಾಹಕ ಸಂಪರ್ಕ ವಲಯದಲ್ಲಿ ಹೊಸ ಸಹಭಾಗಿತ್ವ ಅಥವಾ ಹೂಡಿಕೆದಾರರೊಂದಿಗೆ ಸಂಬಂಧಗಳು ಕಂಡುಬರುತ್ತವೆ. ಯೋಜನೆಗಳನ್ನು ಕಾಗದದಲ್ಲಿ ಬರೆದು ಪ್ರಾಥಮಿಕವಾಗಿ ಅನುಸರಿಸಿ. ಜಿಲ್ಲೆಯ ಸಿಬ್ಬಂದಿ ನಿರ್ವಹಣೆಯನ್ನು ಉತ್ತಮಗೊಳಿಸಿ. ಪ್ರೇಮ ಹಾಗೂ ಸಂಬಂಧಗಳು ಯಾವ ಥರ ಇರುತ್ತೆ ಅಂದರೆ, ಮೇಷರಾಶಿಯವರಿಗೆ ಸಂಬಂಧಗಳಲ್ಲಿ ವ್ಯಾವಹಾರಿಕ ಜೀವನದಿಂದ ಸಮಯ ಕೊರತೆ ಉಂಟಾಗಬಹುದು. ಕೆಲವರಿಗೆ ಹೊಸ ಪರಿಚಯಗಳು ಸಮೃದ್ಧಿಯಾಗಿರುತ್ತದೆ. ವಿಳಂಬಗೊಳಿಸಿದ ಸಂಬಂಧಗಳಲ್ಲಿ ಸ್ಪಷ್ಟ ಸಂವಾದ ಅಗತ್ಯವಿರುತ್ತದೆ. ತಪ್ಪು ಅರ್ಥ ಮಾಡಿಕೆಯಾಗುವುದರಿಂದ ಭಾವನೆಯನ್ನು ಓಪನ್ ಆಗಿ ಹಂಚಿಕೊಳ್ಳಲು ಸಾಧ್ಯವಾಗಿರುತ್ತದೆ. ವಿಭಿನ್ನ ಮನೋಭಾವಗಳ ನಡುವೆ ಸಮತೋಲನ ಕಾಪಾಡಿಕೊಳ್ಳಿ. ವಿಚ್ಛೇದನದ ಭಯದಿಂದ ಬೇಗನೆ ನಿರ್ಧಾರಗಳಿಗೆ ಬಾರದಿರಲಿ. ಕುಟುಂಬದ ಬಗ್ಗೆ ಹೇಳುವುದಾದರೆ, ಕುಟುಂಬದ ಸದಸ್ಯರಿಂದ ಬದ್ಧತೆ ಹೆಚ್ಚಾಗಬಹುದು. ವಯೋವೃದ್ಧರ ಆರೋಗ್ಯದ ಕಡೆ ಗಮನ ಕೊಡಿ. ಮನೆಯೊಂದಿಗೆ ಸಂಬಂಧವನ್ನು ಉಳಿಸಿಕೊಳ್ಳಲು ರಜಾ ಸಮಯದಲ್ಲಿನ ಯೋಜನೆಗಳು ಉತ್ತಮವಾಗಿವೆ. ಸಲಹೆ: ಹಿರಿಯರ ಮಾತಿಗೆ ಆದ್ಯತೆ ನೀಡಿ. ಹವಾಮಾನ ಅಥವಾ ಹಣಕಾಸು ಸಂಬಂಧಿತ ಚರ್ಚೆಗಳನ್ನು ಸ್ಪಷ್ಟವಾಗಿ ಜಾರಿಗೆ ತಂದು ವೈಮನಸ್ಸನ್ನು ಕಾಪಾಡಿಕೊಳ್ಳಿ. ಶಿಕ್ಷಣ ಹಾಗೂ ಪರೀಕ್ಷೆ ಯಾವ ಥರ ಇರುತ್ತೆ ಅಂದರೆ, ವಿದ್ಯಾರ್ಥಿಗಳು 2026ರಲ್ಲಿ ಅಧ್ಯಯನದ ಕ್ಷೇತ್ರದಲ್ಲಿ ದೃಢವಾದ ಪ್ರಯತ್ನ ಹಾಗೂ ಕಠಿಣ ಪರಿಶ್ರಮದಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ಮಾಡಿದರೆ ಧೈರ್ಯ ಮತ್ತು ಒಮ್ಮೆ ನಿಗದಿತ ಕಲಿಕೆ ಫಲಕಾರಿಯಾಗಬಹುದು. ಉಪಾಯವಾಗಿ ಸಂಗ್ರಹಿತ ಪುಸ್ತಕ ಹಾಗೂ ಟ್ಯೂಟರ್ ಸಹಾಯ ಪಡೆದು ಚಿಕ್ಕ ಗುರಿಗಳನ್ನು ನಿಗದಿ ಮಾಡಿ. ಹಾಗೂ ವ್ಯಾಪಾರ ಮತ್ತು ವಾಣಿಜ್ಯ ಯಾವ ಥರ ಇರುತ್ತೆ ಅಂದರೆ, ಮೇಲ್ಮನೋರಂಜನೆ ಮತ್ತು ತಂತ್ರಜ್ಞಾನದ ಬಳಕೆಯಿಂದ ಮಾರುಕಟ್ಟೆ ವಿಸ್ತಾರಕ್ಕೆ ಅವಕಾಶ ಸಿಗುತ್ತದೆ. ಇ ಕಾಮರ್ಸ್, ಡಿಜಿಟಲ್ ಮಾರ್ಕೆಟಿಂಗ್ ಅಥವಾ ಸೇವಾ ಕ್ಷೇತ್ರದಲ್ಲಿ ಆಸಕ್ತಿ ಇದ್ದರೆ ಯಶಸ್ಸಿನ ಸಾಧ್ಯತೆ ಇರುತ್ತದೆ. ಎಚ್ಚರಿಕೆಯಾಗಿ ಮಾರುಕಟ್ಟೆ ಬದಲಾವಣೆಗಳಿಗಾಗಿ ಯೋಜನೆ ಪರಿಶೀಲಿಸಲನೆ ಮಾಡಬೇಕು. ಮುಂಗಡದ ಒಪ್ಪಂದಗಳನ್ನು ಕಾನೂನಾತ್ಮಕವಾಗಿ ದೃಢಪಡಿಸಿ. ಮೇಷರಾಶಿಯವರಿಗೆ 2026ರಲ್ಲಿ ವರ್ಷದ ಭವಿಷ್ಯದಲ್ಲಿ ಎಚ್ಚರಿಕೆ ಮತ್ತು ಶುಭ ಸಮಯಗಳು ಯಾವ ಥರ ಇರುತ್ತೆ ಅಂದರೆ, ಶುಭ ಸಮಯಗಳು ವೈಯಕ್ತಿಕ ಶ್ರಮ ಫಲವಾಗುವ ಸಮಯ. ಗುರುವಿನ ಪ್ರಭಾವವು ಬೆಂಬಲವನ್ನು ಅನುಭವಿಸಿದಾಗ ಸಂಬಂಧಗಳಲ್ಲಿ ವಿನಿಮಯ ಉತ್ತಮವಾಗುವ ಸಮಯಗಳು. ಎಚ್ಚರ: ಶನಿ ಅಥವಾ ರಾಹುಕೇತುವಿನ ಕಠಿಣ ಸಮಯದಲ್ಲಿ ನಿಧಾನ ಅಥವಾ ತೊಂದರೆಗಳ ಸಾಧ್ಯತೆ ಇರುತ್ತದೆ. ಆದಾಗ್ಯೂ ಸಂಯಮದೊಂದಿಗೆ ಪರಿಹಾರ ಕಂಡುಬರುತ್ತದೆ. ಮೇಷರಾಶಿಯವರ 2026ರಲ್ಲಿ ಪರಿಹಾರಗಳು ಮತ್ತು ಪ್ರಾಯೋಗಿಕ ಸಲಹೆಗಳು ಯಾವ ಥರ ಇರುತ್ತೆ ಅಂದರೆ, ದೈನಂದಿನ ಪ್ರಾತಃ ಕಾಲ ಪ್ರಾಣಾಯಾಮ, ಧ್ಯಾನ 10ರಿಂದ 20 ನಿಮಿಷಗಳ ಕಾಲ ಮಾಡಬೇಕು. ಧಾರಣಶಾಸ್ತ್ರ, ಸರ್ಪ, ದುರ್ಗ ಅಥವಾ ಮಂಗಳ ಸೇವೆ ಕಠಿಣ ಯೋಗದಲ್ಲಿ ಉಪಯುಕ್ತವಾಗಿರುತ್ತದೆ. ಹುದ್ದೆ ಹಾಗೂ ಆರ್ಥಿಕ ಉಪಾಯ: ಬುಧವಾರ, ಶುಕ್ರವಾರ ದಾನ, ಹಳದಿ ಮತ್ತು ಬಿಳಿ ವಸ್ತುಗಳನ್ನು ದಾನ ಮಾಡಬೇಕು. ಒಳ್ಳೆಯ ಮನಸ್ಸಿನಿಂದ ಸಹಾಯ ಮಾಡುವುದರಿಂದ ಮನದ ಕಾರ್ಯಸಾಧನೆ ಸುಕೃತವಾಗಿರುತ್ತದೆ. ಮಂತ್ರ ಪಠನೆ ಯಾವ ಥರ ಮಾಡಬೇಕಂದ್ರೆ, ಯಾವುದನ್ನು ಮಾಡಬೇಕಂದ್ರೆ, ಸಾಮಾನ್ಯ ಮಂಗಳ ಪ್ರಾರ್ಥನೆ ಮತ್ತು ಗುರುಮಂತ್ರವನ್ನು 108 ಬಾರಿ ದಿನಕ್ಕೆ ಜಪಿಸಿದರೆ ಇನ್ನೂ ಅತ್ಯುತ್ತಮವಾಗಿ ಶುಭ ಫಲಗಳು ಸಿಗುತ್ತವೆ. ಚಟುವಟಿಕೆ ಸಲಹೆ: ವರ್ಷದ ಆರಂಭದಲ್ಲಿ ಹಣಕಾಸಿನ ಬಜೆಟ್ ರಚಿಸಿ. ದೊಡ್ಡ ನಿರ್ಧಾರಗಳ ಮುನ್ನ ತ್ವರಿತ ಸಮಯಕ್ಕೆ ತಳ್ಳಬೇಡಿ. 72 ಗಂಟೆಗಳ ನಿಯಮ ಪ್ರಯೋಗಿಸುವ ಸಾಧ್ಯತೆ ಇರುತ್ತದೆ. ಆರೋಗ್ಯಕ್ಕೆ ವಾರದಲ್ಲಿ ಕನಿಷ್ಠ 3 ದಿನ ವ್ಯಾಯಾಮ ಮಾಡಬೇಕು. ಸಂಬಂಧಗಳ ಸಮಸ್ಯೆ ಬಂದರೆ ತಕ್ಷಣ ಚರ್ಚೆಗೆ ಬದಲಾಗಿ ಸಂವಾದಕ್ಕೆ ಅಗತ್ಯ ನೀಡಿ. ಮತ್ತು ವ್ಯಾಪಾರದಲ್ಲಿ ಹೊಸ ಒಪ್ಪಂದಕ್ಕೆ ಕಾನೂನಾತ್ಮಕವಾಗಿ ತಪಾಸಣೆ ನಡೆಸಲಾಗಬಹುದು. ಹಾಗೂ ಅಂತಿಮವಾಗಿ ಮೇಷರಾಶಿಯವರಿಗೆ 2026ರ ವರ್ಷವು ಯಶಸ್ಸಿನ ಅವಕಾಶಗಳನ್ನು ತರಲಿದೆ. ಆದರೆ ಅದಕ್ಕೆ ಹೊಣೆಗಾರಿಕೆ ಮತ್ತು ಶ್ರಮವೂ ಮಾಡಲಾಯಿತು. ಸಂಯಮ, ಯೋಜನೆ ಮತ್ತು ಸರಿಯಾದ ದಿಕ್ಕಿನಲ್ಲಿ ನಿರಂತರ ಪ್ರಯತ್ನವಿದ್ದರೆ ಸಾಕಷ್ಟು ಸಾಧಿಸಬಹುದು. ಗ್ರಹಗಳೊಂದಿಗೆ ಸಾಮಾನ್ಯ ಗುರಿ: ನೀವು ಶಕ್ತಿ, ಧೈರ್ಯ ಮತ್ತು ಉತ್ಸಾಹ ಹೊಂದಿದ್ದರೂ ಅವನ ಜ್ಞಾನ ಮತ್ತು ತಾಳ್ಮೆಯಿಂದ ಸಂಯೋಜನೆಯಿಂದ ಮುಖ್ಯವಾಗಿರುತ್ತದೆ. 2026ರ ಸಾಲಿನ ಗ್ರಹಗಳ ಗೋಚಾರದ ಪ್ರಭಾವದ ಆಧಾರವಾಗಿ ಆರೋಗ್ಯ, ಹಣಕಾಸು, ವೃತ್ತಿ, ಪ್ರೇಮ ಸಂಬಂಧ, ಬಂಧು, ಕುಟುಂಬ, ಶಿಕ್ಷಣ, ವ್ಯಾಪಾರ ಮತ್ತು ವ್ಯವಹಾರದ ಮೇಲೆ ನೀಡಲಾಗಿದೆ. ನನ್ನ ಗ್ರಹಗಳ ಸಾಮಾನ್ಯ ಗುಣಲಕ್ಷಣಗಳು ಮತ್ತು ಅವುಗಳ ಮೇಷರಾಶಿಗೆ ಒತ್ತಿದ ಪರಿಣಾಮಗಳನ್ನು ಗಮನದಲ್ಲಿಟ್ಟುಕೊಂಡು ಪ್ರಾಯೋಗಿಕವಾಗಿ ಗ್ರಹಶಾಸ್ತ್ರೀಯ ಸೂಚನೆಗಳು ನೀಡುತ್ತಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಸಾಧ್ಯವಾದರೆ ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಹಾಗೂ ಗ್ರೂಪ್ಗಳಿಗೆ ಶೇರ್ ಮಾಡಿ. ನೀವು ಶೇರ್ ಮಾಡುವುದರಿಂದ ನಿಮ್ಮಿಂದ ಅವರಿಗೆ ಉಪಯೋಗ ಆಗಬಹುದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಧನ್ಯವಾದ.